ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಗಿಟಾರ್ ಆರ್ಡ್ರ್ ಮಾಡಿದ್ದೆ. ಇದು ಬಂದು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದಿದ್ದು. ಓಕೆ, ಚೆನ್ನಾಗಿದೆ ನೋಡಿ. ಇದು ಕವರಲ್ಲಿ ನೀಟಾಗಿ ಪ್ಯಾಕ್ ಮಾಡಿ ಬಂದಿರುತ್ತೆ. ಬಟ್ ಇದು ನಾನು ಬಾಕ್ಸ್ ತೆಗೆದಿದ್ದೀನಿ. ಆ್ಯಕ್ಚುಲಿ ಇದು ಬಾಕ್ಸಲ್ಲಿ ಬಂದಿರೋದು. ಇದು ಬಾಕ್ಸ್ ತೆಗೆದಿದ್ದೀನಿ. ಇದೆ. ಇದು ಫ್ಲಿಪ್ಕಾರ್ಟಲ್ಲಿ ನಾನು ಆರ್ಡ್ರ್ ಮಾಡಿದ್ದು, ಬೇರೆ ಯಾವುದೂ ಅಲ್ಲ. ಯಾವುದೋ ಕಮ್ಮಿ ರೇಟಲ್ಲಿ ಇತ್ತು ಅಂತ ಆರ್ಡ್ರ್ ಮಾಡಿದ್ದೀನಿ. ನೋಡಿ ಹೀಗಿದೆ ಇದು. ಇದರಲ್ಲಿ ತುಂಬ ಕಲರ್ಸ್ ಆಗಿ ಬರುತ್ತೆ. 1600 ರುಪೀಸ್ಗೆ ವರ್ತ್ ಅನ್ಬೋದು. ತುಂಬ ಚೆನ್ನಾಗಿದೆ. ಸೌಂಡ್ ಕೇಳಿಸ್ಬೋದು. ಓ, ಸೌಂಡ್ ಮಾತ್ರ ಸಕ್ಕತ್ತಾಗಿದೆ. ನಿಜ ಹೇಳ್ತಿದ್ದೀನಿ, ಈ ಕೊಟ್ಟಿರೋ ದುಡ್ಡಿಗೆ ಮೋಸ ಇಲ್ಲ. ಒಂದು ಚೆನ್ನಾಗಿದೆ ಇದು. ಬರೀ 1600 ರುಪೀಸ್. ಯಾರಿಗಾದರೂ ನಿಮಗೆ ಗಿಟಾರ್ಸ್ ನುಡಿಸ್ಬೇಕಂತ ಬೇಕಿತ್ತು, ಅಲ್ಲ ಫೋಟೋಶೂಟ್ಗೆ ಅದಕ್ಕಾದ್ರೂ ಬೇಕಿತ್ತು ಅಂತಂದರೆ ಡೈರೆಕ್ಟ್ ಫ್ಲಿಪ್ಕಾರ್ಟಲ್ಲೇ ಸಿಗುತ್ತೆ. ನೀವು ಗಿಟಾರ್ ಅಂತ ಹೊಡೆದ್ರೆ ಸಾಕು, ತುಂಬ ವೆರೈಟೀಸ್ ಬರುತ್ತೆ. ಬಟ್ ನಮ್ಮ ಬಜೆಟಲ್ಲಿ ನಮಗೆ ಜಾಸ್ತಿ ಏನು ಬೇಡ. ನನಗೂ ಗಿಟಾರ್ ನುಡ್ಸೋಕ್ಕೆ ಬರಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಸುಮ್ಮನೆ ಹಾಗೆ ಏನೋ ಒಂದು ಫೋಟೋಶೂಟ್ಗೆ ಅಟ್ಲೀಸ್ಟ್ ವೀಡಿಯೋಸ್ ಮಾಡೋಕ್ಕಾಗುತ್ತೆ ಅಂತ ಒಂದು ತರಿಸಿದ್ದು. ಚೆನ್ನಾಗಿದೆ. ಈ ಸೌಂಡ್ ಮಾತ್ರ ನನಗೆ ಈ ಕೊಟ್ಟಿರೋ ದುಡ್ಡಲ್ಲಿ ತುಂಬ ವರ್ತ್ ಅನ್ನಿಸ್ತು. ನಿಮಗೂ ಯಾರಿಗಾದರೂ ಬೇಕಿದ್ದರೆ ಫ್ಲಿಪ್ಕಾರ್ಟಲ್ಲಿ ಹೋಗ್ಬಿಟ್ಟು ದಯವಿಟ್ಟು ಆರ್ಡ್ರ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ಕೊಟ್ಟಿರೋ ದುಡ್ಡಿಗೇನು ಮೋಸ ಇಲ್ಲ ಹೇಳ್ಬೇಕಂದ್ರೆ. ಇದು ಸೌಂಡು ಕೇಳಿಸ್ಬೋದು ಇಲ್ಲಿ, ತುಂಬ ಚೆನ್ನಾಗಿದೆ ಇದರದ್ದು. ನಾನು ನುಡ್ಸೋಕೆ ಬರಲ್ಲ, ದಯವಿಟ್ಟು ಸಾರಿ. ಸುಮ್ಮನೆ ಸೌಂಡ್ ಕೇಳಿದ್ರಲ್ಲ ಹೆಂಗಿದೆ ಅಂತ. ಸೌಂಡ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿದೆ. ನಿಮಗೆ ಇಲ್ಲಿ ನೋಡ್ಬೋದು, ಇನ್ನೊಂದು ಅಡ್ಜಸ್ಟ್ಮೆಂಟ್ ಬರುತ್ತೆ ನಿಮಗೆ. ಇಲ್ಲಿ ಇದು ಇದಾವಲ್ಲ, ಇದು ಏನಂದರೆ ಇದು ಅಡ್ಜಸ್ಟ್ಮೆಂಟ್ ಮಾಡೋದು. ಇದು ಕಾಣ್ತಿದ್ಯಾ? ಇದು ಈ ಥರ ಇದು ವೈರ್ಸು. ಸೌಂಡ್ ಮೇಲೆ ನೋಡಿ, ಸೌಂಡ್ ಡಿಫ್ರೆಂಟಾಗಿ ಬರುತ್ತೆ. ಇದು ಆ್ಯಕ್ಚುಲಿ ಹಿಂಗೆ ಇಟ್ಕೊಂಡು ಇಲ್ಲಿ ಬಾರಿಸ್ತಾರೆ, ನನಗೆ ಬರಲ್ಲ, ಸುಮ್ಮನೆ ತರಿಸಿದ್ದು.
ನೋಡಿದ್ರಲ್ಲ, ಸೌಂಡ್ ಮಾತ್ರ ಚೆನ್ನಾಗಿದೆ. ಯಾರಿಗಾದರೂ ಗಿಟಾರ್ಸ್ ಬೇಕಿತ್ತು ಅಂದರೆ ದಯವಿಟ್ಟು ತೊಗೊಳ್ಳಿ. ನಮಗೊಂದು ಲೋ ಬಜೆಟಲ್ಲೇ ಗಿಟಾರ್ ಸಿಕ್ಕಿರೋದು ಆ್ಯಕ್ಚುಲಿ ಫ್ಲಿಪ್ಕಾರ್ಟಲ್ಲಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಈ ಕಲರ್ಸ್ ನೋಡಿ, ಇದು ಕಲರ್ಸ್ ಇದೆಯಲ್ಲ, ಈ ಮ್ಯಾಟ್ ಫಿನಿಶಿಂಗಲ್ಲಿ ರೆಡ್ ಆ್ಯಂಡ್ ಬ್ಲ್ಯಾಕ್ ಅಲ್ಟಿಮೇಟ್ ಆಗಿದೆ ಗುರು. ಸೀರಿಯಸ್ ಆಗಿ ಹೇಳ್ತೀನಿ, ಇಷ್ಟು ಕಮ್ಮಿ ಪ್ರೈಸಲ್ಲೆಲ್ಲ ಈ ಥರ ಗಿಟಾರ್ ಸಿಗೋದು ಕಷ್ಟನೇ. ನೋಡಿ, ನಿಮಗೂ ಯಾವುದಾದ್ರೂ ಬೇಕಾದರೆ ತೊಗೊಳ್ಳಿ. ನೋಡಿ, ಇಲ್ಲಿ ಇದು ಅಂದರೆ ಬೆಲ್ಟು ಸಿಗಿಸ್ಕೊಳ್ಳೋದು ತೋರಿಸ್ತೀನಿ ರೀ ನಿಮಗೆ ಇನ್ನು. ಇದು ಬಂದುಬಿಟ್ಟು ಕವರ್, ಇದ್ರ ಒಳಗಡೆನೆ ಹಾಕಿಡೋದು, ಎಲ್ರಿಗೂ ಗೊತ್ತಿದೆ. ಇದು ಎಕ್ಸ್ಟ್ರಾ ಕೊಟ್ಟಿರ್ತಾನೆ. ಇದು ಬಂದು ಬೆಲ್ಟು, ಇದನ್ನು ಅದೇ ಇಲ್ಲಿ ಸಿಗಿಸ್ಕೊಂಡು ಈಗ ಹಾಕೊಳ್ಳೋದು, ಆಯಿತಾ. ಇದು ಗೊತ್ತಲ್ವಾ, ಪಿನ್ ಅದೇ ಇದಕ್ಕೆ ನುಡ್ಸೋದು, ಗಿಟಾರ್ ನುಡ್ಸೋದು, ಅದು ತೋರಿಸ್ತೀನಿ. ಇದು ವಯರ್ಸ್, ಎಕ್ಸ್ಟ್ರಾ ವಯರ್ಸ್ ಅಂದರೆ ಅದೇ ಈಗ ನಾವು ನುಡಿಸ್ತೀವಲ್ವ ತಂತಿ, ಆ ತಂತಿ ಏನಾದರೂ ಕಡೀತು ಅಂದರೆ ನೋಡಿ ಕೊಟ್ಟಿದ್ದಾರೆ, ಇಲ್ಲೂ ಕೊಟ್ಟಿರ್ತಾರೆ ತಂತಿ, ಓಕೆನಾ. ಇದು ಎಕ್ಸ್ಟ್ರಾ 3 ಅಂದರೆ ಟೋಟಲ್ ಒಂದು ಸೆಟ್ ತಂತಿ ಜಾಸ್ತಿ ಕೊಟ್ಟಿರ್ತಾರೆ, ಆಯಿತಾ. ಎಲ್ಲನೂ ಇದಕ್ಕೆ ಕೊಟ್ಟಿರ್ತಾರೆ. ನಿಮಗೂ ಯಾರಿಗಾದ್ರೂ ಗಿಟಾರ್ ಮೇಲೆ ಆಸೆ ಇತ್ತು ಅಂದರೆ, ನುಡಿಸ್ಬೇಕಿತ್ತು ಅಂದರೆ ಒಂದು ಕಮ್ಮಿ ಪ್ರೈಸಲ್ಲಿ ತೊಗೋಬೋದು. ತುಂಬ ಅಂದರೆ ತುಂಬಾ ವರ್ತಿದೆ. ಬರೀ 1600 ರುಪೀಸ್ಗೆ ತುಂಬಾ ಚೆನ್ನಾಗಿರುವಂಥ ಗಿಟಾರ್ ಕೊಟ್ಟಿದ್ದಾರೆ ಫ್ಲಿಪ್ಕಾರ್ಟ್ ಅವರು. ಫ್ಲಿಪ್ಕಾರ್ಟ್ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಗಿಟಾರ್ ನುಡ್ಸೋಕೆ ಬರಲ್ಲ, ನಾನೇನೋ ಫೋಟೋ ಶೂಟ್ ಗಿಟ್ ಮಾಡ್ಕೋಬೋದು. ಅಲ್ಲಿ ಇಲ್ಲಿ ನಾನು ಬೈಕಲ್ಲೆಲ್ಲ ಹೋಗ್ತೀವಲ್ಲ, ಅವಾಗೆಲ್ಲ ತೊಗೊಂಡು ಹೋಗ್ಬೋದು ಅಂತ ಸುಮ್ಮನೆ ತರಿಸಿದ್ದೀನಿ. ನೋಡಿ ಹೆಂಗಿದೆ ಗಿಟಾರ್, ನೋಡಿದ್ರಲ್ಲ, ಚೆನ್ನಾಗಿದೆಯಲ್ಲ. ನೋಡಿ ಹಿಂದ್ಗಡೆ ಇದು ಫಿನಿಶಿಂಗ್ ಇದೆಯಲ್ಲ, ಸಖತ್ತಾಗಿ ಬರುತ್ತೆ ಇದು ಫಿನಿಶಿಂಗು. ಇದೆ ನಾವು ಏನಿದು ತಂತಿ ಅಂತ ಇರ್ತದ, ಇದನ್ನು ನಮಗೆ ಟೈಟು ಲೂಸ್ ಮಾಡ್ಕೊಳ್ಳೋಕ್ಕೆ, ಸೆಟ್ ಮಾಡ್ಕೊಳ್ಳೋಕ್ಕೆ ಇಲ್ಲೇ ಕೊಟ್ಟಿರೋದು. ನೋಡೋಣ, ಒಂದು ಸಲ ಟ್ರೈ ಮಾಡ್ತೀನಿ. ನೋಡಿದ್ರಲ್ಲ, it's my guitar ಹೇಗಿದೆ, ಚೆನ್ನಾಗಿದೆ ಅಲ್ವಾ? ಇದು ಪಿನ್ ತೋರಿಸ್ತೀನಿ ಇದು ನಿಮಗೆ. ಇದೆ, ಅದೇ ಹೇಳಿದ್ನಲ್ಲ, ಇದರಿಂದನೇ ಆ್ಯಕ್ಚುಲಿ ಎಲ್ಲರೂ ಗಿಟಾರ್ ಬಾರಿಸೋದು ನನ್ನ ಕೈಯಿಂದ ಇದು ಮಾಡಿದ್ದು.
ಚೆನ್ನಾಗಿದೆ. Is my guitar. ಯಾರಿಗಾದ್ರೂ ಬೇಕಿತ್ತು ಅಂದರೆ ದಯವಿಟ್ಟು ಫ್ಲಿಪ್ಕಾರ್ಟಲ್ಲಿ ಹೋಗ್ಬಿಟ್ಟು ಆರ್ಡ್ರ್ ಮಾಡ್ಕೊಳ್ಳಿ. ಇನ್ನೂ ನನ್ನ ಚಾನಲ್ಗೆ ಯಾರೂ ಸಬ್ಸ್ಕ್ರೈಬರ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ತುಂಬ ಚೆನ್ನಾಗಿರೋ ವೀಡಿಯೋಸ್ ಮಾಡ್ಕೋಬೇಕಂತಿದ್ದೀನಿ. ಅದಕ್ಕೆ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಬೆಲ್ ಐಕನ್ನ ದಯವಿಟ್ಟು ಒತ್ತಿ, ಯಾರೂ ಮಿಸ್ ಮಾಡಬೇಡಿ. Okay, bye friends, thank you. Next ವೀಡಿಯೋದಲ್ಲಿ ಸಿಗ್ತೀನಿ, ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಏನು ತೊಗೊಂಬರ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ಅಲ್ಲಿ ಗಂಟ ವೆಯ್ಟ್ ಮಾಡ್ತಾರೆ. ಬಾಯ್.